Hi friends, welcome to my channel. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಪ್ರೆಗ್ನೆನ್ಸಿ ಮಹಿಳೆಯರಿಗೆ ಹೆಚ್ಚು ಕಡಿಮೆ ಆಗುವಂಥ bp ಅಂದರೆ ಬ್ಲಡ್ ಪ್ರೆಷರ್ ಬಗ್ಗೆ ತಿಳಿಸ್ಕೊಡ್ತೀನಿ. ಇದು ಸಾಮಾನ್ಯವಾಗಿ ಪ್ರೆಗ್ನೆನ್ಸಿ ಮಹಿಳೆಯರನ್ನೇ ಜಾಸ್ತಿ ಕಾಡೋದು. ಈ ನಾರ್ಮಲ್ bp ಅಂದರೆ ಎಷ್ಟಿರುತ್ತೆ ಅಂತಂದರೆ ಒನ್ ಟ್ವೆಂಟಿ ಬಾರ್ ಏಯ್ಟಿ ಇದಿದ್ರೆ ನಾರ್ಮಲ್ ಅಂತ. ಒನ್ ಟ್ವೆಂಟಿ ಬಾರ್ ಏಯ್ಟಿಗಿಂತ ಕಡಿಮೆ ಇದ್ದರೆ ಅದನ್ನ low bp ಅಂತ ಕರೀತಾರೆ. ಒನ್ ಟ್ವೆಂಟಿ ಬಾರ್ ಏಯ್ಟಿಗಿಂತ ಜಾಸ್ತಿ ಇದ್ದರೆ ಅದನ್ನ ಹೈ bp ಅಂತ ಕರೀತಾರೆ. ಈ low bp ಯಾಕೆ ಬರುತ್ತೆ ಅಂತಂದರೆ, ಪಾಪುನ ಬೆಳವಣಿಗೆಗೆ, ಅಂದರೆ ಪಾಪುನ ಬಾಡಿಯ ಎಂಟೈರ್ ಬೆಳವಣಿಗೆಗೆಲ್ಲ ತಾಯಿಯ ರಕ್ತನೇ ಅವಲಂಬಿಸಿರುತ್ತೆ. ಸೊ ಅದಕ್ಕಾಗಿ ತಾಯಿಗೆ low bp ಬರುವ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಈ ಲೋ ಬಿ ಪಿಯಿಂದ ತಾಯಿಗೆ ಏನೇನೆಲ್ಲ ಆಗುತ್ತೆ ಅಂತಂದರೆ, ಸಾಮಾನ್ಯವಾಗಿ ತಲೆ ಸುತ್ತು ಮತ್ತು ವಾಕರಿಕೆ, ಎಲ್ಲಕ್ಕಿಂತ ಹೆಚ್ಚಾಗಿ ಮೂರ್ಛೆ ಹೋಗುವುದು. ಆವಾಗವಾಗ ತಲೆ ಸುತ್ತು ಬಂದು ಮೂರ್ಛೆ ಹೋಗ್ತಿರಲ್ಲ ನೋಡಿ, ಇದೆಲ್ಲ ಸಹ ಲೋ ಬಿ ಪಿಯಿಂದನೇ ಆಗೋದು. ಇದು ತುಂಬ ಅತಿರೇಕದ ಕಂಡೀಷನ್ ಇದ್ದಾಗ ಆ ಡಾಕ್ಟರ್ನ ನಾವು ಕನ್ಸಲ್ಟ್ ಮಾಡಲೇಬೇಕಾಗುತ್ತೆ. ಇದೆಲ್ಲ ನಾರ್ಮಲ್ ಆಗಿ ಕಾಣಿಸ್ಕೊಳ್ಳೋದ್ರಿಂದ ಕೆಲವು ಹೋಮ್ ರೆಮಿಡಿಯಿಂದಲೇ ನಾವು ಹೋಗಿಸ್ಕೋಬೇಕು. ಇದೆಲ್ಲ ಏನಕ್ಕೆ ಆಗುತ್ತೆ ಅಂತಂದರೆ, ದೇಹದಲ್ಲಿನ ಹಾರ್ಮೋನ್ಸ್ಗಳ ಚೇಂಜಸ್ಸಿಂದ. ಪ್ರೆಗ್ನೆನ್ಸಿ ಆದಂಗೆ ಇದು ಹಾರ್ಮೋನ್ಸ್ಗಳು ಚೇಂಜಸ್ ಆಯ್ತಾ ಇರುತ್ತೆ. ಇದೊಂದು ವ್ಯತ್ಯಾಸದಿಂದ ಈ bp ನಾರ್ಮಲ್ ಆಗೋದು ಅಥವಾ bp ಹೆಚ್ಚು ಕಡಿಮೆ ಈ ಥರ ಆಗೋದೆಲ್ಲ ಆಯ್ತಾ ಇರುತ್ತೆ. ಇನ್ನು ಈ ಥರ low bp ಇದ್ದಾಗ ಮಗುವಿಗೆ ಯಾವ್ಯಾವ ಥರ ತೊಂದರೆ ಆಗುತ್ತೆ ಅಂತಂದರೆ, ಪಾಪುದು ಬೆಳವಣಿಗೆ ಕಡಿಮೆ ಆಗೋದು, ಅಥವಾ ಲೋ ಬರ್ತ್ ವೇಟ್, ಕಡಿಮೆ ತೂಕ, ಇಲ್ಲ ಲೇಟಾಗಿ ಬೆಳವಣಿಗೆ ಆಗೋದು. ಸಾಮಾನ್ಯವಾಗಿ ಈ low bp ಆಗದಂತೆ ಅಥವಾ in case low B P ಇದ್ರೂ ಅದನ್ನ ನಾವು ಹೇಗೆ ನಾರ್ಮಲ್ ರೇಂಜ್ಗೆ ತಗೊಬರ್ಬೋದು ಅಂತ ನೋಡೋಣ ಬನ್ನಿ. ಕೆಲವು ಹೋಮ್ ರೆಮಿಡೀಸ್ಗಳಿವೆ. ಅದು ಏನು ಅಂತ ಅಂದರೆ, ಮೊದಲನೇದಾಗಿ ನೀರನ್ನ ಚೆನ್ನಾಗಿ ಕುಡಿಬೇಕು. ಜೊತೆಗೆ ಎಳನೀರು, ಆಮೇಲೆ ಜ್ಯೂಸಸ್ಗಳನ್ನ ತಗೋಬೇಕು. ಆಮೇಲೆ ಊಟನ ನೀವು ತ್ರೀ ಅವರ್ಸ್ಗೊಂದ್ಸಲ ಸ್ವಲ್ಪನೇ ಸ್ವಲ್ಪ ಈ ಥರ ತಗೋಬೇಕು. ಒಂದೇ ಸಲ ಜಾಸ್ತಿ ತಗೋಬಾರ್ದು. ಯಾಕಂದರೆ ಅವಾಗ ಈಗೆಲ್ಲ ವಾಮಿಂಟೆಲ್ಲ ಇರೋ ಟೈಮಲ್ವ, ಅದಕ್ಕೋಸ್ಕರ ಜಾಸ್ತಿ ತಗೊಳಕ್ಕಾಗಲ್ಲ ಮತ್ತು ಡೈಜೆಷನ್ನು ಆಗಲ್ಲ. ಅದಕ್ಕೋಸ್ಕರ ಒಂದು ಸ್ವಲ್ಪ ತ್ರೀ ಅವರ್ಸ್ ಬಿಟ್ಟು ಸೊ ಸ್ವಲ್ಪ ತಗೊಂಡ್ರೆ ಇದು bp ನಾರ್ಮಲ್ ಬರ್ತದೆ. ಇದಾದಮೇಲೆ ಶುಂಠಿ ಕಷಾಯ ಮಾಡ್ಕೊಂಡು ಕುಡಿಬೋದು. ಇದರ ಜೊತೆಗೆ ವ್ಯಾಯಾಮ, ಒಂದು ಸ್ವಲ್ಪ ವಾಕಿಂಗು, ಇದನ್ನೊಂದು ಸ್ವಲ್ಪ ರೂಢಿಸ್ಕೊಳ್ಳಿ. ಆಮೇಲೆ ಏನಂತಂದರೆ, ಕೂತಿರುವ ಜಾಗದಲ್ಲೇ ಸಡನ್ನಾಗಿ ಎದ್ದೇಳಬಾರ್ದು. ಇದು ಸಹ ಲೋ ಬಿ ಪಿಗೆ ತುಂಬಾ ಪ್ರಾಬ್ಲಮ್ ಇದು. ಅದಾದಮೇಲೆ ಸ್ವಲ್ಪ ರೆಸ್ಟ್ ಮಾಡಬೇಕು. ಯಾವಾಗ ನಿಮಗೆ ಟೈಮ್ ಸಿಗುತ್ತೋ ಆವಾಗೆಲ್ಲ ಒಂದು ಸ್ವಲ್ಪ ರೆಸ್ಟ್ ಮಾಡಿ. ಈ ಥರ ಟಿ ಟಿಪ್ಸ್ನ ಫಾಲೋ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ, bp ನಾರ್ಮಲ್ ರೇಂಜ್ಗೆ ಬರುತ್ತೆ ಫ್ರೆಂಡ್ಸ್. ಇವಾಗ ಲೋ ಬಿ ಪಿದಾಯಿತು. ಈ low bp ಆದಮೇಲೆ next high B P.
ಇವಾಗ ಹೈ bp ಇದ್ದರೆ ಅಂದರೆ ಅಧಿಕ ರಕ್ತದೊತ್ತಡ, ಇದನ್ನು ಸಾಮಾನ್ಯವಾಗಿ ಪ್ರೆಗ್ನೆನ್ಸಿಲಿ ಇಪ್ಪತ್ತನೇ ವಾರದ ನಂತರ ಇದು ಕಾಣಿಸ್ಕೊಳ್ಳುತ್ತೆ, ಅಥವಾ ಡಿಲಿವರಿ ಹತ್ತತ್ರ ಆದಂಗೆ ಹೈ bp ಜಾಸ್ತಿ ಕಾಣಿಸ್ಕೊತದೆ. ಇದನ್ನು ನಾವು ಕಂಟ್ರೋಲ್ ಮಾಡಿಕೊಂಡ್ರೆ ನಮಗೆ ನಾರ್ಮಲ್ ಡೆಲಿವರಿ ಖಂಡಿತ ಆಗುತ್ತೆ. ಇಲ್ಲ ಅಂತಂದರೆ ತುಂಬಾ ಕಷ್ಟ ಆಗುತ್ತೆ, ಡೆಲಿವರಿಗೆ ಮೇನ್ ಕಷ್ಟ ಆಗೋದು. ಏನೇನಾಗುತ್ತೆ ಈ ಹೈ ಬಿ ಪಿಯಿಂದಾಗಿ ಅಂತ ನೋಡೋಣ. ಅಂದರೆ ಒಂದು ಟೈಮ್ ಮುಂಚೆನೇ ಹೆರಿಗೆ ಆಗೋದು, ಡೇಟ್ ಕೊಟ್ಟಿರ್ತಾರೆ ಅದಕ್ಕೆ ಮುಂಚೆನೇ ಹೆರಿಗೆ ಆಗ್ಬಿಡುತ್ತೆ. ಸೇಮ್ ಕಡಿಮೆ ತೂಕದ ಪಾಪು, ಎಲ್ಲಕ್ಕಿಂತ ಹೆಚ್ಚಾಗಿ ನಾರ್ಮಲ್ ಡೆಲಿವರಿ ಅಂತ ಡಾಕ್ಟರ್ ರೆಫರ್ ಮಾಡಲ್ಲ bp ಜಾಸ್ತಿ ಇದ್ದರೆ. ಸೊ ಇದಕ್ಕೆಲ್ಲ ಏನು ಭಯಪಡೋ ಅವಶ್ಯಕತೆ ಇಲ್ಲ. ಕೆಲವು ಹೋಮ್ ರೆಮಿಡಿಗಳನ್ನ ನಾವು ಮನೇಲೇ ಮಾಡಿಕೊಂಡ್ರೆ ಖಂಡಿತವಾಗ್ಲೂ ಹೈ ಬಿ ಪಿನ ನಾವು ನಾರ್ಮಲ್ ರೇಂಜ್ಗೆ ತಗೊಬರ್ಬೋದು ಫ್ರೆಂಡ್ಸ್. ಮೊದಲನೇದಾಗಿ ಜಾಸ್ತಿ ಉಪ್ಪನ್ನು ಸೇವಿಸಬಾರ್ದು ಅಂತ. ಏಕೆ ಅಂದರೆ ಪ್ರೆಗ್ನೆನ್ಸಿಯಲ್ಲಿ ದೇಹದೆಲ್ಲ ಹಾರ್ಮೋನ್ಸ್ಗಳು ಚೇಂಜಸ್ ಆಯ್ತಿರ್ತದಲ್ಲ ನೋಡಿ, ಈ ಕಾರಣಕ್ಕೆ ಉಪ್ಪನ್ನು ಜಾಸ್ತಿ ಏನಾದರೂ ತಿಂತು ಅಂದರೆ ಅದು ಜೀರ್ಣ ಆಗಲ್ಲ ಅನ್ನೋ ಒಂದು ಕಾರಣಕ್ಕೆ, ಮತ್ತು ಅದು ಇನ್ನೂ ಜಾಸ್ತಿ ಬಿ ಪಿನ ಹೈ ಮಾಡುತ್ತೆ ಅನ್ನೋ ಒಂದು ಕಾರಣಕ್ಕೆ ಉಪ್ಪನ್ನು ಜಾಸ್ತಿ ತಿನ್ನಬಾರ್ದು. ಮತ್ತು ಇನ್ಯಾವ ಫುಡ್ನ ತಗೋಬೇಕು ಅಂತಂದರೆ ಹೈ ಬಿ ಪಿಯವರು ಬಾಳೆಹಣ್ಣನ್ನು ತಿನ್ನಬೇಕು. ಈ ದಿನಕ್ಕೆ ಒಂದರಿಂದ ಅಥವಾ ಒಂದು ಅಥವಾ ಎರಡು ಇಷ್ಟು ಬಾಳೆಹಣ್ಣು ತಿನ್ಕೊಬತ್ತು ಅಂತಂದರೆ ಹೈ bp ಇರೋ ನಾರ್ಮಲ್ ರೇಂಜ್ಗೆ ಬರ್ಬೋದು. ಇದರಲ್ಲಿ ಏಕೆಂದರೆ ಪೊಟ್ಯಾಷಿಯಮ್ ಅಂಶ ಜಾಸ್ತಿ ಇರೋದ್ರಿಂದ ಇದು ಬೇಗ ಜೀರ್ಣ ಆಗೋಕ್ಕೆ ಸಹಾಯ ಆಗುತ್ತೆ. ಇದಾದಮೇಲೆ ಮೆಗ್ನೀಷಿಯಮ್ ಅಂಶ ಇರುವಂತಹ food, for an example avocado fruits ಮತ್ತು ಬಾದಾಮಿ, ಸೋಯಾ ಮಿಲ್ಕ್, ಈ ಥರ ಮೆಗ್ನೀಷಿಯಮ್ ಫುಡ್ಸ್ನ ತಿನ್ನೋದ್ರಿಂದ ನಿಮ್ಮ ಹೈ bp ಇರೋದು ನಾರ್ಮಲ್ ಪೊಸಿಷನ್ಗೆ ಬರುತ್ತೆ. ಇದರ ಜೊತೆ ಇನ್ನೇನು ತಿನ್ನಬಾರ್ದು ಅಂತಂದರೆ ಜಂಕ್ ಫುಡ್ಸ್ನ ತಿನ್ನಬಾರ್ದು. ಈ ಗೋಬಿ, ಪಾನಿಪುರಿ ಮತ್ತು ನೂಡಲ್ಸು ಈ ಥರ ಇರ್ತವೆ ನೋಡಿ ಜಂಕ್ ಫುಡ್ಸ್, ಜಂಕ್ ಫುಡ್ಗಳು ಅವನ್ನ ತಿನ್ನಬಾರ್ದು. ಆಮೇಲೆ ಜಾಸ್ತಿ bp ಇರುವವರು ಕಾಫಿ ಕುಡಿಬಾರ್ದು, ಮತ್ತು ಸ್ಮೋಕು ಮತ್ತು ಆಲ್ಕೋಹಾಲು ಇವನ್ನು ಸಹ ಮಾಡಬಾರ್ದು. ಇದೆಲ್ಲ ತುಂಬ ಪ್ರಾಬ್ಲಮ್ ಮತ್ತು ಅನ್ಹೆಲ್ತಿ. ಇದನ್ನೆಲ್ಲಕ್ಕಿಂತ ಮುಖ್ಯವಾಗಿ ಗರ್ಭಿಣಿ ಸ್ತ್ರೀಯರು, ಅದರಲ್ಲೂ bp ಇರೋರು ಜಾಸ್ತಿ ಆತಂಕ ಪಟ್ಕೋಬಾರ್ದು ಮತ್ತು ಖಿನ್ನತೆಗೆ ಒಳಗಾಗಬಾರ್ದು. ಇದೇ ಮೇನ್ ಅವ್ರಿಗೆ. ತುಂಬ ಅಂದರೆ ತುಂಬ ಕೋಪ ಬಂದ್ಬಿಡುತ್ತೆ ಜಾಸ್ತಿ bp ಇರೋರಿಗೆ, ಮತ್ತು ಗಾಬರಿ ಆಯ್ತದೆ. ಈ ಕಾರಣಕ್ಕೆ ಅವರಿಗೆ bp ಜಾಸ್ತಿ ಆಗೋದು. ಸೊ ಆದಷ್ಟು ಪಾಸಿಟಿವ್ ಆಗಿರಿ. ನಿಮಗೆ ಈ ಸಮಯದಲ್ಲಿ ಒಂದು ಸ್ವಲ್ಪ ಯೋಚನೆ ಬಂತು ಅಂದರೆ, ಇಲ್ಲಾಂದರೆ ಸಿಟ್ಟು ಗಾಬರಿ ಆಯಿತು ಅಂತ ಅಂದಾಗ ಸ್ವಲ್ಪ ಕಾಮಾಗಿರಿ. ಮತ್ತು ತಕ್ಷಣ ಯಾವುದು ಮ್ಯೂಸಿಕ್ನ ಕೇಳಿ, ಆದಷ್ಟು ರೆಸ್ಟ್ ಮಾಡಿ ಮತ್ತು ಧ್ಯಾನ ಮಾಡಿ ತಕ್ಷಣಕ್ಕೆ, ಆವಾಗ bp ನಾರ್ಮಲ್ ಬರುತ್ತೆ. ಇದ್ರ ಜೊತೆಗೆ ನಾನು ಹೇಳಿರೋ ಟಿಪ್ಸ್ ಎಲ್ಲನೂ ಸಹ ಫಾಲೋ ಮಾಡಿ. ನಿಮಗೆ ಕಡಿಮೆ low BP ಇರೋರು ನಾರ್ಮಲ್ ಆಗುತ್ತೆ, ಮತ್ತು ಹೈ bp ಇರೋರ್ದು ಸಹ ನಾರ್ಮಲ್ ರೇಂಜ್ಗೆ ಬರುತ್ತೆ. ಇದರಲ್ಲೇನು ಭಯಪಡುವ ಅವಶ್ಯಕತೆ ಇಲ್ಲ. ಇದು ಪ್ರೆಗ್ನೆನ್ಸಿಯಲ್ಲಿ bp ಹೆಚ್ಚು ಕಡಿಮೆ ಆಗೋದು ತುಂಬಾ ನಾರ್ಮಲ್ ಫ್ರೆಂಡ್ಸ್. ಸೊ ನೀವು ಆದಷ್ಟು ಹೆಲ್ದಿ ಫುಡ್ಸ್ ತಗೊಳ್ಳಿ ಮತ್ತು ನ್ಯೂಟ್ರಿಷನ್ ಕೂಡಿರುವ ಫುಡ್ಸ್ನ ತಗೊಳ್ಳಿ.
ಸರಿನಾ? ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್, ಶೇರ್ ಮಾಡಿ ಯಾರಾದ್ರು ಪ್ರೆಗ್ನೆನ್ಸ್ ಲೇಡೀಸ್ ಇತ್ತು ಅಂದರೆ ನಿಮಗೆ ಗೊತ್ತಿರೋರು. Thank you.